ಸಾಹೇಬ್ರ, ಇವ್ರೆ, ನೀವು ಈ ಕಡೆ ಬನ್ನಿ. ನೀವು ಅಲ್ಲಿ ಸಾಹೇಬ್ರು ಕೇಳ್ತಾವ್ರ ನೋಡಿ ಅಲ್ಲಿ. ಈ ಕಡೆ ಬನ್ನಿ ನೀವು.
ನಮಸ್ಕಾರ ಬಂಧುಗಳೇ. ಎರಡು ವರ್ಷಗಳ ನಂತರ ಕನ್ನಂಬಾಡಿ ಭರ್ತಿಯಾಗಿದೆ. ಕಾವೇರಿ ಮಾತೆಯ ಕೃಪೆ ಈ ವರ್ಷ ಮಂಡ್ಯ ರೈತರಿಗೆ ಸಿಕ್ಕಿದೆ. ಆದರೆ ನದಿ ಪಾತ್ರದ ಜನರು ಮಾತ್ರ ಸಂಕಷ್ಟಕ್ಕೆ ಒಳಗಾಗುತ್ತಲೇ ಇರುತ್ತಾರೆ. ಇದಕ್ಕೆ ಕಾರಣ ಏನು, ಅಧಿಕಾರಿ ವರ್ಗ ಯಾಕೆ ಕಣ್ಮುಚ್ಚಿ ಕುಳಿತಿದೆ ಎಂಬುದು ಇಂದಿಗೂ ನಿಗೂಢವಾಗಿದೆ. ಹೌದು ಬಂಧುಗಳೇ, ಅಣೆಕಟ್ಟೆ ತುಂಬಿದ ನಂತರ ಐವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗುತ್ತದೆ. ನದಿಗೆ ಇಷ್ಟು ಪ್ರಮಾಣದ ನೀರು ಬಿಡುತ್ತಿದ್ದಂತೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಆದರೆ ಕಳೆದ ಇಪ್ಪತ್ತು ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಇದು ಪ್ರವಾಹದ ಪರಿಸ್ಥಿತಿಯೇ ಅಲ್ಲ. ಆದರೆ ಇಂದು ಐವತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟರೆ ಪ್ರವಾಹ ಕಂಡುಬರುತ್ತಿದೆ. ನಿಮ್ಮ ಹಿರಿಯರನ್ನು ಕೇಳಿ ತಿಳಿದರೆ ನಿಮಗೆ ಗೊತ್ತಾಗುತ್ತದೆ. ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಬಿಟ್ಟರೂ ಎಂದೂ ಪ್ರವಾಹ ಕಂಡೇ ಇರಲಿಲ್ಲ ನಮ್ಮ ಹಿರಿಯರು. ಆದರೆ ಈಗ ಕೇವಲ ಐವತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟರೆ ಸಾಕು, ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇದಕ್ಕೆ ಕಾರಣ ನದಿ ಪಾತ್ರದ ಒತ್ತುವರಿ. ಪ್ರಭಾವಿಗಳು ನದಿಯನ್ನ ಒತ್ತುವರಿ ಮಾಡಿರುವುದೇ ಇಂದಿನ ಪ್ರವಾಹ ಪರಿಸ್ಥಿತಿಗೆ ಕಾರಣವಾಗಿದೆ. ಕಾವೇರಿ ನದಿ ಪಾತ್ರದ ಹಲವು ಪ್ರವಾಸಿ ತಾಣಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಜನರು ನದಿಗೆ ಇಳಿಯದಂತೆ ಹಲವು ಕಡೆ ಸೂಚನಾ ಫಲಕಗಳನ್ನು ಅಳವಡಿಕೆ ಮಾಡಲಾಗಿದೆ. ಪ್ರಮುಖವಾಗಿ ಬಲಮುರಿ, ರಂಗನತಿಟ್ಟು, ನಿಮಿಷಾಂಬ, ಗೋಸಾಯಿಘಾಟ್ ಸಂಗಮದ ಬಳಿ ಬ್ಯಾರಿಕೇಡ್ ಅಳವಡಿಕೆ ಮಾಡಲಾಗಿದೆ. ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ಶ್ರೀರಂಗಪಟ್ಟಣದ ವೆಲ್ಲೆಸ್ಲಿ ಸೇತುವೆ ಮೇಲೆ ಸಂಚಾರಕ್ಕೆ ನಿರ್ಬಂಧ ಹಾಕಲಾಗಿದೆ. ಇಷ್ಟೇ ಅಲ್ಲ, ಹಲವು ಕಡೆ ನದಿಯ ಹತ್ತಿರ ಹೋಗದಂತೆ ಎಚ್ಚರಿಕೆ ನೀಡಲಾಗುತ್ತಿದೆ. ಕಾವೇರಿ ನದಿಯ ಅಗಲ ಮತ್ತು ಆಳ ಕಡಿಮೆಯಾಗುತ್ತಿದೆ. ಒತ್ತುವರಿಯಿಂದ ನೀರಿನ ಮೇಲ್ಮಟ್ಟ ಹೆಚ್ಚಾಗುತ್ತಿದೆ. ಇದು ನದಿ ಪಾತ್ರದ ಜನರಿಗೆ ಮಾತ್ರವಲ್ಲದೆ ನದಿ ಇಕ್ಕೆಲೆಗಳಲ್ಲಿ ಹಾದು ಹೋಗಿರುವ ರಸ್ತೆಗಳಲ್ಲಿ ಸಂಚಾರ ಮಾಡುವವರಿಗೂ ಅಪಾಯವನ್ನು ತಂದಿಟ್ಟಿದೆ. ಬಂಧುಗಳೇ, ನಿಮ್ಮ ಹಳೆಯ ನದಿಯನ್ನ ಉಳಿಸಿಕೊಳ್ಳಬೇಕಾದ ಪರಿಸ್ಥಿತಿ ಇಂದು ಇದೆ. ಕಾವೇರಿ ನದಿಯ ಪಾತ್ರದ ಒತ್ತುವರಿ ಮುಂದೊಂದು ದಿನ ನದಿಗೆ ಅಪಾಯ ತಂದೊಡ್ಡಲಿವೆ. ಎಚ್ಚರಿಕೆಯನ್ನ ವಹಿಸುವುದು ಇಂದಿನ ಜರೂರು ಕೂಡ.
ಸ್ವಾಮಿ, ಸ್ವಾಮಿ, ಈ ಕಡೆ ಸ್ವಾಮಿ, ಸ್ವಾಮಿ, ಈ ಕಡೆ.
ಬನ್ನಿ ಸರ್.